ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತಂದರೆ, ಈ ವಿಡಿಯೋನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋವಂಥದ್ದು ವೆಯ್ಟ್ ಲಾಸ್. ನನ್ನ ಒಂದು ಈ ವೆಯ್ಟ್ ಲಾಸ್ ಜರ್ನಿಗೆ ಹೆಲ್ಪ್ ಮಾಡಿರುವಂಥ ಕೆಲವು ರೆಸಿಪೀಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಪ್ರೆಗ್ನೆನ್ಸಿನಲ್ಲಿ ಸೆವೆಂಟಿ ಒನ್ ಕೆ ಜಿಸ್ ಇದ್ದೆ. ಇವಾಗ ಅಟ್ ಪ್ರೆಸೆಂಟ್ ನಾನು ಸಿಕ್ಸ್ಟಿ ತ್ರೀ ಕೆ ಜಿಸ್ ಆಗಿದ್ದೀನಿ. ಸೊ ಇದಕ್ಕೆ ಕಾರಣ ಆಗಿರುವಂಥದ್ದು ಹಾಗೇನೇ ಆಗೋದಿಲ್ಲ ವೆಯ್ಟ್ ಲಾಸು. ಡಯಟ್ ಮಾಡಬೇಕಾಗುತ್ತೆ ಅಥವಾ ಒಂದು ಎಕ್ಸಸೈಸ್ ಆಗಿರ್ಬೋದು, ಈ ರೀತಿಯಾದಂಥ ಒಂದು ಡಿಟಾಕ್ಸ್ ಡ್ರಿಂಕ್ಸ್ಗಳಾಗಿರ್ಬೋದು, ಇದೆಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ತುಂಬ ಜನ ಕೂಡ ಕೇಳ್ತಾ ಇದ್ರಿ. ಅದರಲ್ಲಿ ಇದು ಒಂದು ಬೆಟ್ಟದ ನೆಲ್ಲಿಕಾಯಿಯ ಜ್ಯೂಸು. ಇದಂತೂ ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಇದನ್ನು ಪರಿಣಾಮಕಾರಿಯಾಗಿ ಹೇಗೆ ನಾವು ಕರೆಕ್ಟ್ ಮೆಥಡ್ನಲ್ಲಿ ಕುಡಿಬೇಕು ಅನ್ನುವಂಥದ್ದು ಕೆಲವು ಜನಕ್ಕೆ ಗೊತ್ತಿರೋದಿಲ್ಲ. ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಬ್ರಷ್ ಮಾಡಬೇಕಾಗುತ್ತೆ. ನೀವು ನಿಮ್ಮ ಬಾಯನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆಯೇ ಒಂದು ಒಂದು ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆನ ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮುಕ್ಳಿಸಿ ಉಗಿಬೇಕಾಗುತ್ತೆ. ಅದರಿಂದ ಕೂಡ ಆದಷ್ಟು ನಿಮ್ಮ ಬಾಡಿ ಡಿಟಾಕ್ಸ್ ಆಗುತ್ತೆ. ಸೊ ಅದಾದಮೇಲೆ ನೀವು ಈ ಒಂದು ಜ್ಯೂಸನ್ನು ಮಾಡಿಕೊಂಡು ಕುಡಿಯುವಂಥದ್ದು. ಇದನ್ನು ಖಾಲಿ ಹೊಟ್ಟೆನಲ್ಲಿನೇ ತಗೊಳ್ಬೇಕು. ಖಾಲಿ ಹೊಟ್ಟೆನಲ್ಲಿ ತಗೊಂಡಾಗ ನಿಮ್ಮ ತೂಕ ಇಳಿಕೆಗೆ ಇದು ಸಹಾಯನ ಮಾಡುತ್ತೆ. ಬೇರೆ ಟೈಮ್ನಲ್ಲಿ ಕೂಡ ತಗೊಳ್ಬಹುದು, ಅದು ಅಷ್ಟೊಂದು ಎಫೆಕ್ಟಿವ್ ಆಗಿ ಇರೋದಿಲ್ಲ ಅಂತ ಹೇಳ್ತೀನಿ. ಸೊ ಇದು ತುಂಬ ಜನಕ್ಕೆ ಗೊತ್ತಿರೋವಂಥದ್ದೇನೆ, ಬಟ್ ಆದರೆ ರಾಂಗ್ ಆಗಿ ಮಾಡ್ತಾ ಇರ್ತಾರೆ. ಅಂದರೆ ತಿಂಡಿ ಆದಮೇಲೆ ತಗೊಳ್ಳೋವಂಥದ್ದು, ಈವ್ನಿಂಗ್ ಟೈಮಲ್ಲಿ ತಗೊಳ್ಳೋವಂಥದ್ದು, ಈ ರೀತಿಯಾಗಿ. ಆದಷ್ಟು ಖಾಲಿ ಹೊಟ್ಟೆನಲ್ಲಿ ತಗೊಳ್ಳಿ ಅಂತ ಹೇಳ್ತೀನಿ. ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ. ಇದು ತುಂಬ ಕಹಿಯಾಗಿರೋದಿಲ್ಲ, ಕುಡಿಯೋದಕ್ಕೆ ಕಷ್ಟ ಅಂತ ಅನ್ಸೋದಿಲ್ಲ. ಕೆಲವೊಂದಷ್ಟು ರೆಸಿಪಿಗಳು ಕುಡಿಯೋದಕ್ಕೆ ತುಂಬಾ ಕಷ್ಟ ಅನ್ನಿಸ್ತಿರುತ್ತೆ. ಅಯ್ಯೋ ವೆಯ್ಟ್ ಲಾಸ್ ಆಗೋದು ಬೇಡ, ಏನಪ್ಪ ಯಾವುದು ಕೂಡ ಬೇಡ ಅಂತ ಅನ್ನಿಸ್ಬಿಡುತ್ತೆ. ಇದು ಆ ರೀತಿಯಾಗಿರೋದಿಲ್ಲ. ಕುಡಿತಾ ಕುಡಿತಾ ನಿಮಗೇನೆ ಇಷ್ಟ ಆಗುವಂಥ ರೆಸಿಪಿ ಇದು. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಕೂಡ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ ನೋಡಿ. ಇದು ನೋಡಿ ಬೆಟ್ಟದ ನೆಲ್ಲಿಕಾಯಿ. ಸುಮಾರಷ್ಟು ಹಳ್ಳಿಗಳಲ್ಲಿ ಮನೆಗಳಲ್ಲಿ ಸಿಗ್ತಾ ಇರುತ್ತೆ, ಮನೆ ಹತ್ರನೇ ಹಾಕ್ಕೊಂಡಿರ್ತಾರೆ ಗಿಡಗಳನ್ನ. ಸಿಟಿಗಳಲ್ಲಿ ಕೂಡ ಅಷ್ಟೇ ಆರಾಮಾಗಿ ಎಲ್ಲ ಒಂದು ಮಾರ್ಕೆಟಲ್ಲಿ ಸಿಗ್ತದೆ. ರೇಟ್ ಕೂಡ ಅಷ್ಟೇ, ತುಂಬ ಏನೂ ಜಾಸ್ತಿ ಇರೋದಿಲ್ಲ. ಆರೋಗ್ಯಕ್ಕೆ ಎಷ್ಟು ಉತ್ತಮವಾಗಿದೆ ಅಂತ ಹೇಳಿ ಹೇಳ್ಬೇಕಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಇದರಿಂದ ಬರೀ ತೂಕ ಇಳಿಕೆಗೆ ಸಹಾಯ ಮಾಡುವಂಥದ್ದಲ್ಲ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೂದಲಿನ ಬೆಳವಣಿಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಇದು. ಹೇರ್ ಫಾಲನ್ನು ಕೂಡ ತುಂಬಾ ಕಂಟ್ರೋಲ್ ಮಾಡುತ್ತೆ. ಹಾಗೆಯೇ ಇದು ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ಕಡಿಮೆ ಕ್ಯಾಲೋರಿಯಿಂದ ಕೂಡಿರುತ್ತೆ, ಹಾಗಾಗಿ ಇದರಲ್ಲಿ ತುಂಬಾ ತೂಕ ಇಳಿಕೆಗೆ ಸಹಾಯವನ್ನು ಮಾಡುತ್ತೆ ಇದು. ವೆಯ್ಟ್ ಲಾಸ್ ಯಾರೆಲ್ಲ ಮಾಡಬೇಕು ಅಂತಿದ್ದೀರಾ, ಇದೊಂದು ಬೆಸ್ಟ್ ಆಪ್ಷನ್ ನಿಮಗೆ ಅಂತಲೇ ಹೇಳ್ತೀನಿ.
ಲೋ ಕ್ಯಾಲೋರೀಸ್ ಹಾಗೆ ಹೈ ಫೈಬರ್ನಿಂದ ಕೂಡಿರುತ್ತೆ ಈ ಒಂದು ಬೆಟ್ಟದ ನೆಲ್ಲಿಕಾಯಿ. ಇದನ್ನು ಶುಗರ್ ಇರೋವಂಥವ್ರು ತೊಗೊಂಡ್ರಂತೂ ಅವರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಬೇಗ ಕಂಟ್ರೋಲ್ ಆಗುತ್ತೆ. ಅದನ್ನು ನಿಯಮಿತವಾಗಿ ಇರಿಸ್ಕೊಳ್ಳೋದ್ರಲ್ಲಿ ಇದು ತುಂಬಾ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುತ್ತೆ. ನಾವಿವತ್ತು ಇದನ್ನು ತೋರಿಸ್ತಾ ಇರೋವಂಥದ್ದು ವೆಯ್ಟ್ ಲಾಸಿಗೆ. ಇದಂತೂ ವೆಯ್ಟ್ ಲಾಸ್ ಮಾಡೋ ಅಂಥವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗಿರೋವಂಥದ್ದು, ರಾಮಬಾಣ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಫಸ್ಟು ಬೆಟ್ಟದ ನೆಲ್ಲಿಕಾಯನ್ನು ತಗೊಂಡು ಒಂದು ಎರಡು ಬೆಟ್ಟದ ನೆಲ್ಲಿಕಾಯನ್ನು ತಗೊಂಡ್ರೆ ಸಾಕು ನೀವು ಒಂದು ದಿನಕ್ಕೆ, ಅದಕ್ಕಿಂತ ಹೆಚ್ಚಾಗಿ ಏನು ಬೇಡ. ಸೊ ಅದನ್ನು ನೀಟಾಗಿ ವಾಶ್ ಮಾಡಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಬೇಕು. ಹಾಗೆಯೇ ಆ ಒಂದು ಬೆಟ್ಟದ ನೆಲ್ಲಿಕಾಯಿಯ ಒಂದು ಏನು ಬೀಜ ಇರುತ್ತೆ ಅದನ್ನು ತೆಗಿಬೇಕಾಗುತ್ತೆ. ಮೇಲಿನ ಒಂದು ಸಿಪ್ಪೆಯನ್ನೆಲ್ಲ ತಗೊಂಡು ಮಿಕ್ಸರ್ ಜಾರ್ನಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಚೆನ್ನಾಗಿ ರುಬ್ಕೊಳ್ಬೇಕು. ಅದರಲ್ಲಿರುವಂಥದ್ದೆಲ್ಲದು ಕೂಡ ಕಂಟೆಂಟು ಅದರಲ್ಲಿ ಬಿಟ್ಕೊಳ್ಳೋ ಥರ ತರಿ ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ನೀವು ಅದನ್ನು ಪಲ್ಪ್ ಸಮೇತವಾಗಿ ನೀವು ಕುಡಿಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಶೋಧಿಸ್ಕೊಂಡಾದರೂ ಕುಡಿಬೋದು, ಇಲ್ಲ ಹಾಗೆ ಕುಡಿತೀನಿ ನನಗೆ ಅಭ್ಯಾಸ ಆಗಿದೆ ಅನ್ನೋಂಥವ್ರು ಹಾಗೆ ಕೂಡ ಕುಡಿಬೋದು. ಇದರಿಂದ ನಿಮ್ಮ ಒಂದು ವಾರ ಇದನ್ನು ಕುಡಿದು ನೋಡಿ ನಿಮ್ಮ ವೆಯ್ಟು ಯಾವ ರೀತಿಯಾಗಿ ಕಡಿಮೆ ಆಗುತ್ತೆ ಅಂತ ಹೇಳಿ. ಇದರ ಜೊತೆಗೆ ನೀವು ವಾಕಿಂಗನ್ನು ಮಾಡಬೇಕಾಗುತ್ತೆ. ಹಾಗೆ ಅತಿಯಾಗಿ ಊಟದ ಸೇವನೆ ಅಂದರೆ ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ಸಾಯಂಕಾಲ ಒಂದು ಸಲ, ಇದು ನಮ್ಮ ರೂಟೀನು. ಅದಕ್ಕಿಂತ ಮೇಲೆ ತುಂಬ ಮಧ್ಯೆ ಮಧ್ಯೆ ಎಲ್ಲ ಸ್ನ್ಯಾಕ್ಸನ್ನು ತಗೊಳ್ಳೋವಂಥದ್ದು ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೇಕು.
ಈ ಒಂದು ನೆಲ್ಲಿಕಾಯಿ ಜ್ಯೂಸು ರೆಡಿಯಾಗಿದೆ. ನಾನು ಇವಾಗ ಅದನ್ನು ಕುಡಿದು ಕೂಡ ತೋರಿಸ್ತೀನಿ. ತುಂಬ ಏನು ಕಹಿಯಾಗಿ ಆ ಥರ ಏನಿರೋದಿಲ್ಲ, ಸ್ವಲ್ಪ ಒಗ್ಗರಾಗಿರುತ್ತೆ ಅಷ್ಟೇ. ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಒಗ್ಗರು ಜಾಸ್ತಿ ಆಗಿದ್ದರೆ. ಇಲ್ಲಾಂದರೆ ನೆಲ್ಲಿಕಾಯಿನೇ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇಲ್ಲಿ ಎರಡು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಷ್ಟೇ ಹಾಕಿರೋವಂಥದ್ದು. ನಿಮಗೆ ಬೇಕಂದರೆ ತುಂಬ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗುತ್ತೆ ಒಗ್ಗರನ್ನ ಕುಡಿಯೋದಕ್ಕೆ ಅಂದರೆ ಒಂದು ನೆಲ್ಲಿಕಾಯನ್ನು ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದು ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಯಾರಿಗೆಲ್ಲ ಶುಗರ್ ಪೇಷೆಂಟ್ ಇರ್ತೀರ, ನಿಮ್ಮ ಶುಗರ್ ಲೆವೆಲನ್ನು ಕೂಡ ಇದು ಹತೋಟಿಯಲ್ಲಿ ಇಟ್ಕೊಳ್ಳುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಟೈಮು ಇದು ಖಾಲಿ ಹೊಟ್ಟೆನಲ್ಲಿ ತಗೊಳ್ಳೋದ್ರಿಂದ ಆದಷ್ಟು ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆ ವೆಯ್ಟ್ ಲಾಸ್ ಕೂಡ ತುಂಬ ಬೇಗನೆ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.